Hi friends, welcome back name is Vinu. ಎಲ್ಲರೂ ತಮ್ಮನೇಲಿ ನೋಡಿರ್ತೀರ, ಇದು ನನ್ನ ಕೊನೆ ವಿಡಿಯೋ ಅಂತ ನಾನು ಹಾಕಿದ್ದೆ. ತಮ್ನೇಲಲ್ಲಿ ನಾನು ಹಾಕಿದ್ದೆ, ಯೂಟ್ಯೂಬಲ್ಲಿ ಸೋತ್ಬಿಟ್ಟು ನಾನು ವೀಡಿಯೋ ಮಾಡೋದನ್ನು ನಿಲ್ಲಿಸ್ತಿಲ್ಲ ಅಂತ. ಇವಾಗಲೂ ಹೇಳ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ಸೋತ್ಬಿಟ್ಟು ನಾನು ವೀಡಿಯೋ ಮಾಡೋದು ನಿಲ್ಲಿಸಿಲ್ಲ. ನನ್ನ ಹಲವಾರು ಪ್ರಾಬ್ಲಮ್ಗಳಿಂದ ಹಲವಾರು ಪ್ರಾಬ್ಲಮ್ಗಳಿಂದ ಹಲವಾರು ಸಮಸ್ಯೆಗಳಿಂದ ನಾನು ವೀಡಿಯೋ ಮಾಡೋದನ್ನು ನಿಲ್ಲಿಸ್ತಿದ್ದೇನೆ. ಯೂಟ್ಯೂಬಲ್ಲಿ ಯಾವುದೇ ಕಾರಣಕ್ಕೂ ಸೋತು ಬಿಟ್ಟು ನಾನು ವೀಡಿಯೋ ಮಾಡೋದನ್ನು ನಿಲ್ಲಿಸ್ತಿಲ್ಲ. ನನ್ನ ಎಲ್ಲ ವ್ಯೂವರ್ಸ್ ಹತ್ರನೂ ನಾನು ಕ್ಷಮೆ ಕೇಳ್ತಿದ್ದೇನೆ. ಇನ್ಮೇಲೆ ನನ್ನ ವೀಡಿಯೋಸು ಯೂಟ್ಯೂಬಲ್ಲಿ ಬರಲ್ಲ. ಅಂದರೆ ನಾನು ನನ್ನ ಬಗ್ಗೆ ಮಾತಾಡ್ತಿಲ್ಲ, ಅಂದರೆ ಇವಾಗ ನಾನು ಏನೆಲ್ಲ ಏನೆಲ್ಲ ಹೇಳಿದೆ. ಇತ್ತೀಚೆಗೆ ಒಂದೆರಡು ದಿವಸ ಹಿಂದೆ ನಾನೊಂದು ವೀಡಿಯೋ ನೋಡಿದೆ, ಅದರಲ್ಲಿ ಒಬ್ಬರು ಹೇಳ್ತಿದ್ದರು, ಇವಾಗ ನಾನು ಏನು ಹೇಳಿದೆ ಅದೇ ಥರ ಹೇಳ್ತಿದ್ದರು. ನನ್ನ ಬಗ್ಗೆ ನಾನು ಇವಾಗ ನೀವು ಅನ್ಕೋಬೇಡಿ, ನಾನು ನಿಲ್ಲಿಸೋದಂತ ಅನ್ಕೋಬೇಡಿ, ನಾನು ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ನಿಲ್ಲಿಸಲ್ಲ. ಅಂದರೆ ಆ ವ್ಯಕ್ತಿ ಆ ಥರ ಹೇಳ್ತಿದ್ದರು. ಅಂಥವ್ರಿಗೆ ನಾನು ಹೇಳ್ದೊಂದೇ, ನೀವು ಯೂಟ್ಯೂಬಲ್ಲಿ ಸೋತು ನಿಲ್ಲಿಸಿದರು, ಸೋಲದೆ ನಿಲ್ಲಿಸಿದರು, ನಿಮ್ಮ ಹಲವಾರು ಏನು ಪ್ರಾಬ್ಲಮ್ ಇರುತ್ತೆ ನಿಮಗೆ, ಅದರಿಂದ ಯೂಟ್ಯೂಬ್ ನಿಲ್ಲಿಸಿದರು. ಜನಗಳು ಮಾತಾಡೋದು ತಪ್ಪಲ್ಲ, ಓಕೆನಾ? ನೀವು ಮಾಡಿದ ತಪ್ಪೇನು ಗೊತ್ತಾ? ಯೂಟ್ಯೂಬಲ್ಲಿ ನೀವು ಹೇಳಿದ್ದೀರಿ, ನನ್ನ ಹಲವಾರು ಸಮಸ್ಯೆಗಳಿಂದ ನಾನು ಯೂಟ್ಯೂಬನ್ನು ನಿಲ್ಲಿಸ್ತಿದ್ದೇನೆ, ಯೂಟ್ಯೂಬಲ್ಲಿ ಸೋತ್ಬಿಟ್ಟು ನಿಲ್ಲಿಸ ನಿಲ್ಲಿಸ್ತಿಲ್ಲ, ಹಲವಾರು ಸಮಸ್ಯೆಗಳಿಂದ ನಾನು ಯೂಟ್ಯೂಬ್ ವೀಡಿಯೋ ಮಾಡೋದು ನಿಲ್ಲಿಸ್ತಿದ್ದೇನೆ ಅಂತ ಹೇಳಿದ್ದೀರಿ, ಓಕೆನಾ? ನೀವು ಮಾಡಿದ ತಪ್ಪು ಇದೆ, ಅಂದರೆ ನೀವು ನಿಲ್ಲಿಸ್ಬೋದಿತ್ತು, ನಿಮ್ಮ ಚಾನಲಲ್ಲಿ ನೀವು ಹೇಳಬಾರ್ದಿತ್ತು, ಓಕೆನಾ? ಪರ್ಸನಲ್ ಪ್ರಾಬ್ಲಮ್ ತುಂಬ ಜನರಿಗೆ ಬರುತ್ತೆ, ಅದು ಬರ್ತಾ ಹೋಗುತ್ತಾ ಇರುತ್ತೆ, ಓಕೆನಾ? ಹಾಗಾಗಿ ಯೂಟ್ಯೂಬ್ ನಿಲ್ಲಿಸ ನಿಲ್ಲಿಸೋದು ಸರಿಯಲ್ಲ. ಮತ್ತು ಆ ರೀತಿಯೆಲ್ಲ ವೀಡಿಯೋ ಮಾಡಿ ಹಾಕಬೇಡಿ. ನಿಮಗೆ ಯಾರೆಲ್ಲ ಏನೆಲ್ಲ ಅಂತಿದ್ದರು ಅಂಥವ್ರು ಜಾಸ್ತಿ ಆಗ್ತಾರೆ ಈ ನಿಮ್ಮ ವಿಡಿಯೋ ಏನಾದರೂ ಅವರೇನಾದರೂ ನೋಡಿದರೆ, ಓಕೆನಾ? ಇಲ್ಲಾಂದರೆ ನಿಮಗೆ ಅವರಿಗೆ ಉತ್ತರ ನೀವು ಕೊಡ್ಬೋದು. ಯಾವ ರೀತಿ ಉತ್ತರ ಕೊಡ್ಬೋದು ಅಂದರೆ, ನಾನು ಎಲ್ಲಿ ನಿಲ್ಲಿಸಿದ್ದೀನಿ, ಇವಾಗ ನಾನು ತುಂಬ ಬ್ಯುಸಿಯಾಗಿದ್ದೀನಿ, ಸ್ವಲ್ಪ ದಿವಸ ಹಾಕಲ್ಲ, ಆಮೇಲೆ ಹಾಕ್ತೀನಿ, ಈ ಥರ ಎಲ್ಲ ಹೇಳ್ಬೋದು, ಓಕೆನಾ? ನೀವು ಈ ರೀತಿಯೆಲ್ಲ ವೀಡಿಯೋ ಮಾಡಿದರೆ ಕಂಪ್ಲೀಟಾಗಿ ನಿಲ್ಲಿಸಿದ್ರಂತಲೇ ಅವರು ಅಂದ್ಕೊಳ್ತಾರೆ, ಓಕೆನಾ? ದಯವಿಟ್ಟು ಯಾರು ಈ ಥರ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಮನಸ್ಸಿಲ್ಲ ಅಂದರೆ ಪರವಾಗಿಲ್ಲ, ಯೂಟ್ಯೂಬನ್ನು ಬಿಟ್ಬಿಡ್ಬೋದು, ಓಕೆನಾ? ಆದರೂ ಹೇಳಬೇಕಾಗಿಲ್ಲ, ವೀಡಿಯೋದಲ್ಲಿ ಹೇಳಬೇಕಾಗಿಲ್ಲ. ಹೇಳಿದರೆ ಜನಗಳು ಸುಮ್ಮನೆ ಇರಲ್ಲ.
ಕಾದು ಕೂತ್ಕೊಂಡಿರ್ತಾರೆ, ಮಾತಾಡಲಿಕ್ಕೆ ಎಲ್ಲಿ ಸಿಗ್ತಾರಂತ, ಓಕೆನಾ? ಇನ್ನೂ ಕೆಲವರು ವಿಡಿಯೋ ನೋಡಿದ್ದೀನಿ, ತಿಂಗಳಲ್ಲೊಂದು ಏಳೆಂಟು ವಿಡಿಯೋದಲ್ಲಿ ಇದೇ ಆಗಿರುತ್ತೆ, ಇದು ನನ್ನ ಕೊನೆ ವಿಡಿಯೋ, ಇದು ನನ್ನ ಕೊನೆ ವಿಡಿಯೋ ಅಂತ. ಇದು ನೋಡಲಿಕ್ಕೆ ಚೆನ್ನಾಗಿರಲ್ಲ, ನಾನು ತುಂಬ ನೋಡಿ ನೋಡ್ತಾ ಇರ್ತೀನಿ. ನನ್ನ ನನ್ನ ವಿಷಯ ಬಿಡೋಣ, ನಾನೇನೋ ನಿಮ್ಮ ವಿಡಿಯೋ ನೋಡಿದ ಅದಕ್ಕೆ ಯಾವುದು ಕಾಮೆಂಟ್ ಹಾಕಿಲ್ಲ. ನನಗೂ ಗೊತ್ತು, ಯಾಕಂದರೆ ನಾನು ನೋಡ್ತಾ ಇರ್ತೀನಿ. ಕಮೆಂಟ್ ಹಾಕಿಲ್ಲ ಅಂದರೂ ತುಂಬ ಜನರ ವಿಡಿಯೋ ನೋಡ್ತಾ ಇರ್ತೀನಿ. ತಿಂಗಳಲ್ಲಿ ಒಂದು ಏಳೆಂಟು ವಿಡಿಯೋ ಇದೇ ಹಾಕಿದರೆ ಅದೊಂಥರ ಕಾಮಿಡಿ ಪೀಸ್ ಆಗುತ್ತೆ, ಓಕೆನಾ? ನಿಮಗೆ ಬಂದಂಥ ಕಮೆಂಟೇ ನೀವು ನೋಡಿರ್ಬೋದು, ಅವರು ಕಮೆಂಟ್ ಹಾಕಿದವರು ಬೇಕಾದರೆ ನೀವು ನೋಡಿ, ನಿಂದು ಯಾವಾಗಲೂ ಇದೇನಾ ಅಂತ ಹೇಳಿರ್ತಾರೆ, ಅವ್ರಿಗೂ ಸಾಕಾಗಿರುತ್ತೆ. ಹಾಗಾಗಿ ಒಂದು ಬಾರಿ ಮಾಡ್ಬೋದು, ಓಕೆನಾ? ಒಂದು ಬಾರಿ ಈ ಥರ ಮಾಡಿ ಒಳಗಡೆ ವೀಡಿಯೋದ ಒಳಗಡೆ ಯಾವುದಾದ್ರೊಂದು ಟ್ವಿಸ್ಟ್ ಇಟ್ಟಿರ್ಬೋದು, ಓಕೆನಾ? ಓಕೆ, ಇದರ ಬಗ್ಗೆ ಮಾತಾಡಬೇಕಂತ ಅನಿಸ್ತು, ಹಾಗಾಗಿ ವಿಡಿಯೋ ಮಾಡಿದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.